ವರವ ಕೊಡ ತಾಯಿ ವರವ ಕೊಡ, ಸ್ಥಿರವಾಗಿ ಇರುವಂಥ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ. ಅರಿಶಿನ ಕುಂಕುಮ ಅರಳು ಮಲ್ಲಿಗೆ ದವನ, ಅರಿಶಿನ ಕುಂಕುಮ ಅರಳು ಮಲ್ಲಿಗೆ ದವನ, ಸ್ಥಿರವಾಗಿ ಇರುವಂಥ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ. ಸ್ಥಿರವಾಗಿ ಇರುವಂಥ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ. ಕಟ್ಟಿದ ಮಾಂಗಲ್ಯ ಕರಿಮಣಿ ಕಾಜಿನ ಬಳಿ, ಕಟ್ಟಿದ ಮಾಂಗಲ್ಯ ಕರಿಮಣಿ ಕಾಜಿನ ಬಳಿ, ಸ್ಥಿರವಾಗಿ ಇರುವಂಥ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ. ಸ್ಥಿರವಾಗಿ ಇರುವಂಥ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ. ಮಹಡಿಯ ಮನೆಯ ಮ್ಯಾಲ ಜೋಡ ತೊಟ್ಟಿಲ ಕಟ್ಟಿ, ಮಹಡಿಯ ಮನೆಯ ಮ್ಯಾಲ ಜೋಡ ತೊಟ್ಟಿಲ ಕಟ್ಟಿ, ಜೋಗುಳ ಪಾಡುವಂಥ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ. ಸ್ಥಿರವಾಗಿ ಇರುವಂಥ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ. ಅನ್ನದಾನ ಗೋದಾನ ಭೂದಾನ ಕನ್ಯಾದಾನ, ಅನ್ನದಾನ ಗೋದಾನ ಭೂದಾನ ಕನ್ಯಾದಾನ, ದಾನ ಧರ್ಮ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ. ಸ್ಥಿರವಾಗಿ ಇರುವಂಥ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ. ವಿದ್ಯೆ ಕೊಡ ಬುದ್ಧಿ ಕೊಡ ಸಿರಿ ಕೊಡ ಸಂಪತ್ತು ಕೊಡ, ವಿದ್ಯೆ ಕೊಡ ಬುದ್ಧಿ ಕೊಡ ಸಿರಿ ಕೊಡ ಸಂಪತ್ತು ಕೊಡ, ನಿನ್ನ ಸ್ಮರಣೆ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ. ಸ್ಥಿರವಾಗಿ ಇರುವಂಥ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ. ಸ್ಥಿರವಾಗಿ ಇರುವಂಥ ವರವ ಕೊಡ ತಾಯಿ ವರವ ಕೊಡ ತಾಯಿ ವರವ ಕೊಡ. ಸ್ನೇಹಿತರೆ, ಈ ಹಾಡನ್ನು ನೀವು ಶುಕ್ರವಾರ ಶುಕ್ರವಾರ ಅಥವಾ ಮಂಗಳವಾರ ಮಂಗಳವಾರ ಭಕ್ತಿಯಿಂದ ನೀವು ಹಾಡ್ತಾ ಬಂದರೆ ನಿಮಗೆ ಒಳ್ಳೆಯದಾಗುತ್ತೆ.